ನಮಸ್ಕಾರ ವೀಕ್ಷಕರೇ, ಅಸ್ಲಿ ಕಹಾನಿ ಕನ್ನಡ ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ಒಂಬತ್ತನೇ ದಿನ ಅಂದರೆ ಮಹಾನವಮಿಯಂದು ಸಿದ್ಧಿದೇವಿಯನ್ನ ಪೂಜಿಸಲಾಗಿದೆ. ಅಂದ್ರೆ ಸಿದ್ಧಿದೇವಿಯು ಎಲ್ಲಾ ಸಿದ್ಧಿಗಳನ್ನ ಕರುಣಿಸುವವಳಾಗಿದ್ದಾಳೆ. ಈ ದಿನ ಗುಲಾಬಿ ಬಣ್ಣದ ಬಟ್ಟೆಯನ್ನ ಧರಿಸಿ ಪೂಜಿಸುವುದು ಶ್ರೇಯಸ್ಕರ ಎಂದು ಪರಿಗಣಿಸಲಾಗಿದೆ. ಸಿದ್ಧಿ ಎಂದರೆ ಸಾಧನ ಅಥವಾ ಶಕ್ತಿ. ಸಿದ್ಧಾರ್ಥಿ ಎಂದರೆ ತಮ್ಮ ಎಲ್ಲಾ ಇಷ್ಟ ಬಯಕೆಗಳನ್ನ ಈಡೇರಿಸುವವಳು ಎಂದು ಅರ್ಥವಿದೆ. ಈಕೆ ಕಮಲದ ಮೇಲೆ ಕುಳಿತು ಸಿಂಹದ ಮೇಲೆ ಸವಾರಿ ಮಾಡುವ ನಾಲ್ಕು ಭುಜಗಳುಳ್ಳ ರೂಪವಿದೆ. ಭಕ್ತರು ತೆಂಗಿನಕಾಯಿ, ಬೆಲ್ಲದ ಕೀರು ಹಾಗೂ ಪಂಚಾಮೃತಗಳನ್ನ ಅರ್ಪಿಸುತ್ತಾರೆ. ಈಕೆಯನ್ನ ಪೂಜಿಸುವುದರಿಂದ ತಮ್ಮ ಎಲ್ಲಾ ಸಿದ್ಧಿಗಳು ಈಡೇರುತ್ತೆ ಎನ್ನುವ ನಂಬಿಕೆ ಇದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. ಆಭರಣದಲ್ಲಿನ ಜೆಮ್ ಸ್ಟೋನ್ಗೂ ಸಹ best value, best price challenge. ಈಗ ಹೇಳಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ತಾನೇ super star? Call six three double six triple three triple four.